ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ಗೆ ನ್ಯಾಯಾಲಯ ಮತ್ತೊಂದು ಗುಡ್‌ನ್ಯೂಸ್ ಅನ್ನ ಕೊಟ್ಟಿದೆ. ಏನದು ಗುಡ್‌ನ್ಯೂಸ್ ಅಂತ ನೋಡ್ತಾ ಹೋಗೋದಾದ್ರೆ, ಮೈಸೂರಿಗೆ ತೆರಳೋಕೆ ಇದ್ದಂತ ಅನುಮತಿ ವಿಸ್ತರಣೆ ಮಾಡಿದೆ ನ್ಯಾಯಾಲಯ. ಮಾರ್ಚ್ 30ರವರೆಗೆ ದಿನಾಂಕ ವಿಸ್ತರಿಸಿ ಕೋರ್ಟ್ ಆದೇಶವನ್ನ ನೀಡಿದೆ. ಮತ್ತೆ ದಿನಾಂಕವನ್ನ ವಿಸ್ತರಿಸಿ ನ್ಯಾಯಾಲಯ ಆದೇಶವನ್ನು ಹೊರಡಿಸಿರುವುದು. ಫೆಬ್ರವರಿ 18ಕ್ಕೆ ಕೋರ್ಟ್ ನೀಡಿದ್ದ ಅನುಮತಿ ಮುಕ್ತಾಯ ಆಗಿತ್ತು. ಕೊಲೆ ಪ್ರಕರಣದಲ್ಲಿ 6 ತಿಂಗಳು ಜೈಲಿನಲ್ಲಿದ್ದರು ನಟ ದರ್ಶನ್. ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾರೆ. ಸದ್ಯ ಅವರಿಗೆ ಮೈಸೂರಿಗೆ ಹೋಗೋಕೆ ಇದ್ದಂಥ ಅನುಮತಿಯನ್ನ ನ್ಯಾಯಾಲಯ ವಿಸ್ತರಣೆ ಮಾಡಿದೆ. ಫೆಬ್ರವರಿ 18ನೇ ತಾರೀಕಿಗೆ ಮುಕ್ತಾಯ ಆಗಿತ್ತು, ಮತ್ತೆ ಅದನ್ನ ಈಗ ಎಕ್ಸ್ಟೆಂಡ್ ಮಾಡಿರೋದು ನ್ಯಾಯಾಲಯ. ನಟ ದರ್ಶನ್ ತೂಗುದೀಪ ಅವರಿಗೆ ನ್ಯಾಯಾಲಯ ಕೊಟ್ಟಿರುವಂಥ ಗುಡ್‌ನ್ಯೂಸ್ ಇದು. ಮೈಸೂರಿಗೆ ತೆರಳೋಕೆ ದರ್ಶನ್ಗೆ ಇದ್ದಂಥ ಅನುಮತಿಯನ್ನು ವಿಸ್ತರಣೆ ಮಾಡಲಾಗಿದೆ. ಸದ್ಯ ನ್ಯಾಯಾಲಯ ದಿನಾಂಕವನ್ನ ಮತ್ತೆ ವಿಸ್ತರಣೆ ಮಾಡಿರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ 6 ತಿಂಗಳು ಜೈಲಿನಲ್ಲಿದ್ದರು. ಈಗ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾರೆ, ಹೊರಗಡೆ ಇದ್ದಾರೆ. ಬಿಡುಗಡೆಯಾದ ಬಳಿಕ ಹೆಚ್ಚಿನ ಸಮಯವನ್ನ ಅವರು ತಮ್ಮ ಫಾರ್ಮ್ ಹೌಸ್ನಲ್ಲಿ ಕಳೀತಾ ಇದ್ದಾರೆ. ದರ್ಶನ್ಗೆ ಜಾಮೀನು ನೀಡಿದ್ದನ್ನು ಪ್ರಶ್ನಿಸಿ ಇನ್ನೊಂದು ಕಡೆಯಲ್ಲಿ ರಾಜ್ಯ ಪೊಲೀಸ್ ಇಲಾಖೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗೋಕ್ಕೂ ಕೂಡ ನಿರ್ಧಾರವನ್ನು ಮಾಡಿರುವಂಥದ್ದು. ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿನೇ ಆಲ್ರೆಡಿ ಸಲ್ಲಿಸಿದ್ದಾರೆ. ಮಾರ್ಚ್ 18ರಂದು ಇದರ ವಿಚಾರಣೆ ನಡೆಯುತ್ತೆ. ದರ್ಶನ್ಗೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿತ್ತು. ಸದ್ಯ ಇದನ್ನ ದರ್ಶನ್ ಈಗ ಮೈಸೂರಿನಲ್ಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ರೆ ಮೈಸೂರಿನಲ್ಲಿ ಅವರಿಗೆ ಇರಬಹುದು. ಮಾರ್ಚ್ 30ರವರೆಗೆ ಮೈಸೂರಿನಲ್ಲಿ ನಟ ದರ್ಶನ್ ಇರಬಹುದು ಅಂತೇಳಿ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಭವ್ಯ, ಗಮನಿಸ್ತಾ ಇದ್ವಿ, ಫೆಬ್ರವರಿ 18ಕ್ಕೆ ಕೋರ್ಟ್ ನೀಡಿದ್ದ ಅನುಮತಿ ಮುಕ್ತಾಯ ಆಗಿತ್ತು. ಈಗ ಮತ್ತೆ ವಿಸ್ತರಣೆ ಮಾಡಲಾಗಿದೆ. ನಟ ದರ್ಶನ್ ಮೈಸೂರಿನಲ್ಲಿ ಇರುವ ಕಾರಣಕ್ಕಾಗಿ ಅಂತ ಹೇಳಿದ್ರೆ ಇರಬಹುದು ಎನ್ನುವುದಾಗಿ ಯಾವೆಲ್ಲ ಅಂಶಗಳನ್ನು ಉಲ್ಲೇಖಿಸಿ ಇಲ್ಲಿ ನ್ಯಾಯಾಲಯ ಆದೇಶವನ್ನು ಕೊಟ್ಟಿರುವಂಥದ್ದು?
ಸಂಬಂಧಪಟ್ಟಂತೆ ಇವರು ಹೈಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನನ್ನ ಪಡೆದಿರುವಂತದ್ದು. ಸೊ ಈಗ ಷರತ್ತುಬದ್ಧ ಜಾಮೀನು ಪಡೆದಿರುವಾಗ ಅವ್ರು ಎಲ್ಲೇ ಹೋಗ್ಬೇಕಾದ್ರು ಅಥವಾ ಎಲ್ಲಾದ್ರೂ ಚಿತ್ರದಲ್ಲಿ ಅಂದ್ರೆ ಅವರು ಚಿತ್ರೀಕರಣದಲ್ಲಿ ಭಾಗಿಯಾಗಬೇಕಾದ್ರೂ ಕೂಡ ಷರತ್ತನ್ನ ಪಾಲನೆ ಮಾಡ್ಬೇಕಾಗುತ್ತೆ. ಪ್ರಮುಖವಾಗಿ ಅಂದ್ರೆ ನಟ ದರ್ಶನ್ ಬಹುತೇಕವಾಗಿ ಮೈಸೂರಲ್ಲೇ ಇರುವಂತದ್ದು. ಸೊ ಮೈಸೂರಿಗೆ ತೆರಳಲು ಕೂಡ ಅವರು ಕೆಳ ಹಂತದ ನ್ಯಾಯಾಲಯದಲ್ಲಿ ಒಂದು ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದು, ಆದ್ರೆ ಅದು ಫೆಬ್ರವರಿ 18ಕ್ಕೆ ಮುಕ್ತಾಯ ಆಗುವಂತದ್ದು. ಸೊ ಹೀಗಾಗಿ ಮತ್ತೆ ಅವರು ಮನವಿಯನ್ನ ಮಾಡಿರುವಂತದ್ದು. ಸೊ ಹೀಗಾಗಿ ಮಾರ್ಚ್ ವರೆಗೆ ವಿಸ್ತರಣೆ ಮಾಡಿ ನ್ಯಾಯಾಲಯ ಒಂದು ಆದೇಶವನ್ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ನಟ ದರ್ಶನ್ ತೂಗುದೀಪ ಅವರು ಅಲ್ಲಿ ತಮ್ಮ ಮೈಸೂರಿನಲ್ಲಿರುವಂತಹ ಫಾರ್ಮ್ ಹೌಸ್ ಅಲ್ಲೇ ತನ್ನ ಅಂದ್ರೆ ಸಮಯವನ್ನ ಕೂಡ ಕಳೀತಾ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ಮೈಸೂರಿನಲ್ಲಿರುವಂತಹ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ. ಸೊ ಹೀಗಾಗಿ ಅವ್ರು ಮೈಸೂರಲ್ಲೇ ಇರ್ಬೇಕಾದ್ರೆ, ಅಂದ್ರೆ ಬೆಂಗಳೂರಲ್ಲಿ ಈಗ ಕೆಲ ಹಂತದ ನ್ಯಾಯಾಲಯದಲ್ಲಿ ಟ್ರಯಲ್ ಕೂಡ ನಡೀತಾ ಇರುವಂತದ್ದು. ಏನಂದ್ರೆ ಅವ್ರು ಪ್ರತಿ ತಿಂಗಳು ಬಂದು ಹಾಜರಾಗ್ಬೇಕಾಗುತ್ತೆ. ಸೊ ಹೀಗಾಗಿ ಅವರು ಮೈಸೂರಲ್ಲೇ ಇರುವಂತೆ ಇಲ್ಲ. ಸೊ ಹೀಗಾಗಿ ಅವ್ರಿಗೆ ಪರ್ಮಿಷನ್ ಬೇಕಾಗುತ್ತೆ. ಸೊ ಅದು ಫೆಬ್ರವರಿ 18ಕ್ಕೆ ಮುಕ್ತಾಯ ಆಗಿತ್ತು, ಈಗ ಮತ್ತೆ ವಿಸ್ತರಣೆ ಆಗಿರುವಂತದ್ದು. ಸೊ ಮತ್ತಷ್ಟು ದಿನಗಳ ಕಾಲ ಅವರು ಮೈಸೂರಲ್ಲೇ ಇದ್ದುಕೊಂಡು ತಮ್ಮ ಚಿಕಿತ್ಸೆ ಆಗಿರ್ಬೋದು, ಹಾಗೇನೆ ಖಾಸಗಿ ಜೀವನವನ್ನ ಕಳೆಯೋದಕ್ಕೆ ಈಗಾಗಲೇ ನ್ಯಾಯಾಲಯ ಅನುಮತಿಯನ್ನ ಕೊಟ್ಟಿದೆ. ಆದ್ರೆ ಇದೇ ತಿಂಗಳಲ್ಲಿ ಮತ್ತೆ ಅವರು ಟ್ರಯಲ್ ಹಂತ ನಡೆಯುವಾಗ ನ್ಯಾಯಾಲಯಕ್ಕೆ ಬಂದು ಹಾಜರಾಗಬೇಕಾಗುತ್ತೆ. ಅವ್ರು ಮಾತ್ರವಲ್ಲದೆ ಅವರ ಜೊತೆ ಇರುವಂತಹ ಸಹಚರರು ಕೂಡ ಹಾಜರಾಗಿ ನ್ಯಾಯಾಲಯದಲ್ಲಿ ಟ್ರಯಲ್ ಅನ್ನ ಫೇಸ್ ಮಾಡ್ಬೇಕಾಗುತ್ತೆ. ಹಾಗೆ ಮಾರ್ಚ್ 18ರಂದು ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಏನು ಪೊಲೀಸರು ಮೇಲ್ಮನವಿ ಸಲ್ಲಿಸಿದ್ರು, ಈ ವಿಚಾರ ಕೂಡ ಇರುವಂತದ್ದು. ಸೊ ಒಂದು ಕಡೆ ಕೋರ್ಟ್ ಅಲ್ಲಿ ಏನ್ ನಡೆಯುತ್ತೋ ಅದನ್ನೆಲ್ಲ ಫೇಸ್ ಮಾಡ್ತಾ ತನ್ನ ಖಾಸಗಿ ಜೀವನವನ್ನ ಕೂಡ ಅವ್ರು ಎಂಜಾಯ್ ಮಾಡೋದಕ್ಕೆ ಈಗ ನ್ಯಾಯಾಲಯ ಒಂದು ಅನುಮತಿ ಕೊಟ್ಟಿದೆ ಅಂತ ಹೇಳ್ಬೋದು ಸಂಪತ್.
Thank you ಭವ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.